Ambedkar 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 ಅನ್ನೋದೇ ಒಂದು ಇವತ್ತು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳಿ ಆತನಿಗೆ ಹೇಳಬೇಕು. ಇವತ್ತು ಈ ದೇಶ ಏನಾದರೂ ಗೌರವದಿಂದ ಘನತೆಯಿಂದ ಜಗತ್ತಿನಲ್ಲಿ ತಲೆ ಎತ್ತಿ ನಿಂತಿದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಕಾರಣ ಅನ್ನೋದನ್ನು ಈತ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆದರೆ ದುರಂತ, ಈ ಮಾತನ್ನು ಆಡಿದಂಥ ಶಾನನ್ನು ಬೆಂಬಲಿಸಿ ನಮ್ಮ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ ಅಂದರೆ ಇವರು ಎಷ್ಟು ಅವಿವೇಕಿ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ Ambedkar ವಾದ ಬೆಂಗಳೂರು ನಗರ ಜಿಲ್ಲಾ ವತಿಯಿಂದ ಇವತ್ತು ಈ ಒಂದು ಪ್ರತಿಭಟನಾ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದೇ ಡಿಸೆಂಬರ್ 25ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಅಸಮಾನತೆಗೆ ಕಾರಣವಾದಂತಹ ಮತ್ತು ಜಾತಿ ಹಿಂಸೆಗೆ ಕಾರಣವಾದಂತಹ ಮತ್ತು ಮಹಿಳಾ ಕುಲವನ್ನೇ ಅತ್ಯಂತ ಕೀಳಾಗಿ ತುಳಿಯೋದಕ್ಕೆ ಕಾರಣವಾದಂತಹ ಈ ಮನುಸ್ಮೃತಿ ಏನಿದೆ, ಆ ಮನುಸ್ಮೃತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ನೇ ತಾರೀಕು ಅದನ್ನು ಸುಡ್ತಾರೆ. ಅದನ್ನು ಸುಡುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಮಾನತೆಯ ಮತ್ತು ಒಂದು ತಾರತಮ್ಯವಿಲ್ಲದ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಈ ಸಂವಿಧಾನವನ್ನು ಸಂಪೂರ್ಣವಾಗಿ ವಿರೋಧಿಸುವಂತಹ ಒಂದು ಮನಸ್ಸನ್ನು ಹೊಂದಿರುವಂತಹ ಒಂದು ವಿಷಪೂರಿತವಾದಂತಹ ಸಂಘಟನೆ ಅದು RSS ಮತ್ತು ಈ ವಿಶ್ವ ಹಿಂದೂ ಪರಿಷತ್ತು ಮತ್ತು ಈ ಬಜರಂಗ್ ದಳ, ಇನ್ನೂ ಅನೇಕ ಸಂಘಟನೆಗಳು ಇದ್ದಾವೆ. ಇವು ಯಾವತ್ತೂ ಕೂಡ ಸಂವಿಧಾನವನ್ನು ನಮ್ಮದು ಅಂತ ಹೇಳಿ ಅವ್ರು ಒಪ್ಕೊಳ್ಳಿಲ್ಲ. ಬಾಬಾ ಸಾಹೇಬರು ಬದುಕಿದ್ದಾಗಲೂ ಕೂಡ ಇದೇ ಸಾವರ್ಕರು, ಇದೇ ಡಾಕ್ಟರ್ ಮೂಂಜೆ, ಗೋಲ್ವಾಲ್ಕರ್ರು ಇವರೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಕೆಟ್ಟ ಮಾತುಗಳಲ್ಲಿ ಅವ್ರನ್ನ ನಿಂದಿಸಿರೋದು ಕೂಡ ನಾವು ಓದಿದ್ದೀವಿ ಮತ್ತು ತಿಳ್ಕೊಂಡಿದ್ದೀವಿ. ಇವತ್ತು ನಿಮಗೆಲ್ಲ ಗೊತ್ತಿದೆ ಏನು, ಈ ದೇಶದ ಗೃಹ ಮಂತ್ರಿ ಆಗಿರುವಂತಹ ಅಮಿತ್ ಶಾ ಪಾರ್ಲಿಮೆಂಟ್ನಲ್ಲಿ ಮಾತನಾಡುವಾಗ ಸಂವಿಧಾನದ ಮೇಲೆ ಚರ್ಚೆ ಆಗ್ತಾಯಿದೆ 2 ದಿನದಿಂದ. ಆ ಇಡೀ ಸಂವಿಧಾನದ ಚರ್ಚೆ ಸಂದರ್ಭದಲ್ಲಿ ಮಾತನಾಡಿದಂಥ ಪ್ರತಿಯೊಬ್ಬರು ಕೂಡ ಸಂವಿಧಾನದ ಆ ಒಂದು ಸಂವಿಧಾನ ತಯಾರಾಗುವಾಗ ಅಥವಾ ಅದನ್ನು ಬರೆಯುವ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಎಷ್ಟೆಲ್ಲ ಕಷ್ಟಪಟ್ಟರು ಅನ್ನೋದನ್ನು ಪ್ರತಿ ಪದ ಪದದಲ್ಲೂ ಅದನ್ನು ಅವರು ವಿವರಣೆ ಕೊಡ್ತಾಯಿದ್ರು. ಸೊ ಇದನ್ನು ಸಹಿಸಿಕೊಳ್ಳಲಾರದಂತಹ ಈ ಅವಿವೇಕಿ ಗೃಹಮಂತ್ರಿ ಮಾತನಾಡ್ತಾ Ambedkar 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 ಅನ್ನೋದೇ ಒಂದು ಇವತ್ತು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳಿ ಆತನಿಗೆ ಹೇಳಬೇಕು. ಇವತ್ತು ಈ ದೇಶ ಏನಾದರೂ ಗೌರವದಿಂದ ಘನತೆಯಿಂದ ಜಗತ್ತಿನಲ್ಲಿ ತಲೆ ಎತ್ತಿ ನಿಂತಿದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಕಾರಣ ಅನ್ನೋದನ್ನು ಈತ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆದರೆ ದುರಂತ, ಈ ಮಾತನ್ನು ಆಡಿದಂಥ ಶಾನನ್ನು ಬೆಂಬಲಿಸಿ ನಮ್ಮ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ ಅಂದರೆ ಇವರು ಎಷ್ಟು ಅವಿವೇಕಿ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಇಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಆತನನ್ನು ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ಏನಾದರೂ ಮೋದಿಗೆ ಕಿಂಚಿತ್ತು ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ, ಆದರೆ ಆತ ಮಾಡಲಿಲ್ಲ. ಆತ ಒಂದಕ್ಕೆ ಯಾಕಂದರೆ ಅವರು ಆರಂಭದಿಂದಲೂ ಕೂಡ ಸಂವಿಧಾನವನ್ನು ವಿರೋಧಿಸ್ಕೊಂಡು ಬಂದಂಥವರು. ಹಾಗಾಗಿ ಅವರು ಸಂವಿಧಾನದ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದ ನಂಬಿಕೆ ಇಲ್ಲ. ಆದರೆ ದೇಶದ ದುರಂತ ಏನಂದರೆ ಜನ ಇಂಥವರಿಗೆ ಮರುಳಾಗ್ತಾರೆ. ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಜನರನ್ನು ವಿಭಜನೆ ಮಾಡುವ ಮೂಲಕ ಅವರು ತಮ್ಮ ರಾಜಕೀಯ ಕುತಂತ್ರವನ್ನು ಬಳಸಿ ಇವತ್ತು ಅವರು ಅಧಿಕಾರ ಪಡ್ಕೊಳ್ತಾ ಇದ್ದಾರೆ. ಸೊ ಬಹುಜನರು ಅರ್ಥ ಮಾಡ್ಕೊಳ್ಬೇಕು ಇಂಥ ಸಂವಿಧಾನ ವಿರೋಧಿಗಳನ್ನು. ಜೊತೆಗೆ ಈತ ಯಾರು ಗುಜರಾತ್ನಲ್ಲಿ ಕೊಲೆ ಮಾಡಿ ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಗಡಿಪಾರಾದಂಥ ಮನುಷ್ಯ ಈತ. ಸೊ ಈತ ಗೃಹಮಂತ್ರಿ ಆಗಿರುವಂಥದ್ದೇ ಈ ದೇಶಕ್ಕೆ ದೊಡ್ಡ ದುರಂತ. ಹಾಗಾಗಿ ಇವತ್ತು ಇಡೀ ದೇಶಾದ್ಯಂತ ಚಳವಳಿ ಆರಂಭ ಆಗಿದೆ. ಇದು BJPಯನ್ನು ಬಲಿ ತೆಗೆದುಕೊಳ್ಳುವ ದಿನ ಅದು ಹತ್ರ ಇದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.